ಕಳೆದ ಹತ್ತು ವರ್ಷಗಳಲ್ಲಿ ಈ ರಾಷ್ಟ್ರದಲ್ಲಿ ನಡೆದ ವಿದ್ಯಮಾನಗಳು ಯಾವ ರೀತಿ ಕಾಂಗ್ರೆಸ್ನ ಮೇಲೆ ಗೂಬೆ ಕೂಡಿಸಿ ಹಲವಾರು ಈ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಅಧಿಕಾರಿಗಳನ್ನ ಬಳಸಿಕೊಂಡು ಅಣ್ಣಾ ಹಜಾರೆ ಅಂತ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಏನು ಹೇಳ್ಕೊಳ್ತಾ ಇದಾರೆ ಅಂತವ್ರನ್ನ ಬಳಸಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮಸಿ ಬಳಿದು ಸುಳ್ಳು ಪ್ರಚಾರ ಮಾಡಿ ಇವರೆಲ್ಲ ದುಡ್ಡು ಹೊಡೆದು ಕಪ್ಪು ಹಣನ ಲಕ್ಷಾಂತರ ಕೋಟಿ ಕಪ್ಪು ಹಣವನ್ನು ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಟಿದ್ದಾರೆ. ಕಡಿಮೆ ಮಾಡ್ತೀವಿ, ಭಯೋತ್ಪಾದನೆ ಕಡಿಮೆ ಮಾಡ್ತೀವಿ, ರೈತರಿಗೆ ಆದಾಯ ದ್ವಿಗುಣ ಮಾಡ್ತೀವಿ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಒಳಗಾಗಿ ಪ್ರತಿಯೊಬ್ಬರಿಗೂ ಒಂದು ಸೂರು, ಪ್ರತಿ ಕುಟುಂಬಕ್ಕೂ ಒಂದು ಮನೆ ಕಟ್ಟಿಕೊಡ್ತೀನಿ. ಹೀಗೆ ಹತ್ತು ಹಲವಾರು ಸುಳ್ಳುಗಳನ್ನ ಹೇಳಿ ಅಧಿಕಾರಕ್ಕೆ ಬಂದಂತಹ ಈ ಬಿ ಸುಳ್ಳುಗಳನ್ನು ಹೇಳಿ ಮಾತಿನಂತೆ ನಡೆದುಕೊಳ್ಳದೆ ಪ್ರತಿಯೊಂದ ಪ್ರತಿಯೊಂದು ವಸ್ತುಗಳ ಮೇಲೆ ಟ್ಯಾಕ್ಸ್ಗಳನ್ನ ಹೆಚ್ಚು ಮಾಡಿ ಬೆಲೆ ಏರಿಕೆ ಮಾಡಿ ಹತ್ತು ವರ್ಷಗಳಲ್ಲಿ ಬಡವರ, ಮಧ್ಯಮ ವರ್ಗದವರ ಏನು ಒಂದು ಬದುಕಿಗೆ ದುಸ್ವಪ್ನವಾಗಿ ಕಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಏನೇ ಆದರೂ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ್ರೆ ಮಾತ್ರ ಈ ಬದಲಾವಣೆ ಸಾಧ್ಯ. ಜನರ ದುಃಖ ದುಮ್ಮಾನಗಳನ್ನು ಒರೆಸುವ ಕೆಲಸ ಕಾಂಗ್ರೆಸ್ ಸಾಧ್ಯ ಅಂತ ಹೇಳಿ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ನನಗೆ ನಾನೊಬ್ಬ ಬಿ ಸಿವಿಲ್ ಇಂಜಿನಿಯರ್, ಬೆಂಗಳೂರಿನಲ್ಲಿ ಆರ್ ವಿ ಕಾಲೇಜಲ್ಲಿ ನನ್ನ ಪದವಿ ಪಡ್ಕೊಂಡಿದ್ದೀನಿ. ನನ್ನ ಹೆಂಡತಿ ಡೆಂಟಿಸ್ಟ್. ನನ್ಗಿಬ್ಬರು ಮಕ್ಕಳು, ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ, ಮಗಳು ಸೆಕೆಂಡ್ ಪಿ ಯು ಸಿ ಈಗ ಮುಗಿಸಿದ್ದಾಳೆ. ನನಗೆ ಮತ್ತು ಕೋಲಾರಕ್ಕೆ ಹಳೆಯ ನಂಟಿದೆ. ನಮ್ಮ ತಾಯಿ ದಿವಂಗತ ಪುಟ್ಟಮ್ಮ ಅವರು ಇಪ್ಪತ್ತೈದು ವರ್ಷ ಆಯ್ತು ಅವರು ತೀರ್ಕೊಂಡು. ಅವರು ಅವರ ಮೂಲ ಚಿಂತಾಮಣಿ. ನಮ್ಮ ಇಬ್ಬರು ಅಕ್ಕಂದಿರು, ಒಬ್ರು ಚಂದ್ರ ಅಂತ ಹೇಳಿ, ಇನ್ನೊಬ್ರು ವೆನಿಲಾ ಅಂತ ಹೇಳಿ. ಚಂದ್ರ ಅವ್ರನ್ನ ಇಲ್ಲೇ ಕೋಲಾರಕ್ಕೆ ಜಯನಗರದಲ್ಲಿ ವಾಸ ಇರೋದು. ವೆನಿಲಾ ಅಂತ ಹೇಳಿ ಶ್ರೀನಿವಾಸಪುರ ತಾಲೂಕು, ಒಬ್ರು ರಿಟೈರ್ಡ್ ಹೆಡ್ ಮಾಸ್ಟರ್, ಈಗ ಅವರು ಕಾಲುವ ಅವರ ಮಗ ಕದಿರಿಪತಿ ಅವ್ರಿಗೆ ನಾವು ಕೊಟ್ಟಿದ್ದೀವಿ. ಬಹಳಷ್ಟು ಸ್ನೇಹಿತರು, ನಾವು ನನ್ನ ಯುವ ಕಾಂಗ್ರೆಸ್ ಒಡನಾಟದಲ್ಲಿದ್ದ ಬಹಳಷ್ಟು ಸ್ನೇಹಿತರು ಕೋಲಾರ ಜಿಲ್ಲೆಯವರಾಗಿದ್ದು, ನಾನು ಒಂದು ಎರಡು ವರ್ಷ ಕೋಲಾರ ಜಿಲ್ಲೆಗೆ ಇನ್ಚಾರ್ಜ್ ಕೂಡ ಆಗಿದ್ದೆ. ಹಾಗಾಗಿ ನನಗೆ ಹಲವಾರು ಸ್ನೇಹಿತರು ಇಲ್ಲಿದ್ದಾರೆ. ಬಹುತೇಕ ಬೆಂಗಳೂರಿನಲ್ಲಿರುವಂತಹ ಸ್ನೇಹಿತರು ಕೂಡ ಎಲ್ಲ ಕೋಲಾರ ಮೂಲದವರೇ. ಹಾಗಾಗಿ ಕೋಲಾರ ನನಗೆ ಹೊಸದಲ್ಲ. ಇಲ್ಲ ಸಮಸ್ಯೆಗಳನ್ನ ಅರ್ಥಕೊಂಡಿದ್ದೀನಿ. ಅದಕ್ಕೆ ಏನೇನು ಪ್ಲಾನ್ ಆಫ್ ಆಕ್ಷನ್ ಮಾಡ್ಕೋಬೇಕು ಅಂತ ಕೂಡ ನನಗೆ ಒಂದು ಅರಿವಿದೆ. ಈ ಭಾಗದಲ್ಲಿ ನಮಗೆ ಮೇಜರ್ ರಿವರ್ಸ್ ಇಲ್ಲ, ನದಿಗಳಿಲ್ಲ.
ರೈತರು ಅವಲಂಬಿತರಾಗಿರೋದು ಕೆರೆ ಕಟ್ಟೆಗಳ ಮೇಲೆ, ಬಾವಿಗಳ ಮೇಲೆ, ಬೋರ್ವೆಲ್ಗಳ ಮೇಲೆ, ಮಳೆಯ ಮೇಲೆ. ಅಂದ್ರೆ ಹಲವಾರು ಬಾರಿ ಈ ಪ್ರದೇಶಗಳು ಬರಗಾಲಕ್ಕೆ ತುತ್ತಾಗ್ತವೆ, ಅಂತರ್ಜಲ ಮಟ್ಟ ಕುಸಿತದೆ. ಹಲವಾರು ವರ್ಷಗಳಿಂದ ಈ ಸಮಸ್ಯೆಗಳು ಎದುರಾಗ್ತಾ ಇದ್ದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಹಲವು ತಜ್ಞರ ಜೊತೆ ಜೊತೆ ನಮ್ಮ ರಾಜ್ಯ ಸರ್ಕಾರ ಸಮಾಲೋಚನೆ ಮಾಡಿ ಒಂದು ಪರಿಹಾರ ಕಂಡಿತು. ಅದೇ K C valley, Koramangala Challaghatta valley ಕೋಲಾರಕ್ಕೆ, ಎಚ್ ಎನ್ ವ್ಯಾಲಿ ಚಿಕ್ಕಬಳ್ಳಾಪುರಕ್ಕೆ. ಆ ನೀರನ್ನ ತಂದು ಇಲ್ಲಿ ಕೆರೆ ಕಟ್ಟೆಗಳನ್ನು ತುಂಬಿಸುವಂತ ಕೆಲಸ ಮಾಡಿದೆ. ಅದರಿಂದ ನಮ್ಗೆ ಅಂತರ್ಜಲ ಮಟ್ಟನು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ಅದರಿಂದ ನಮ್ಗೇನು ವ್ಯವಸಾಯ ಆಗ್ಬೋದು, ಹಾರ್ಟಿಕಲ್ಚರ್ ಆಗ್ಬೋದು, ಹೈನುಗಾರಿಕೆ ಇರ್ಬೋದು, ಬಹಳಷ್ಟು ಸಹಕಾರಿ ಕೂಡ ಆಗಿದೆ. ಅದನ್ನ ಎರಡನೇ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಕಳೆದ ಬಾರಿ ಚುನಾವಣೆಯಲ್ಲಿ ನಮಗೆ ಬಹುಮತ ಸಿಗ್ಲಿಲ್ಲ. ಬಿಜೆಪಿಯವರು ತಮ್ಮ ಆಪರೇಷನ್ ಕಮಲ ಯಥ ಅವ್ರೇನ್ ಮಾಡ್ತಾ ಇದ್ರು ಅದರ ಪ್ರತಿಫಲನ ಬಿಜೆಪಿ ಅಧಿಕಾರಕ್ಕೆ ಕುತ್ಕೊಂಡ್ರು. ಅವರು ಆಡಳಿತ ಮಾಡಿದ ನಾಲ್ಕು ವರ್ಷಗಳಲ್ಲಿ ಯಾವುದೇ ಒಂದು ಕೋಲಾರಕ್ಕೆ ಅಭಿವೃದ್ಧಿ ಅವ್ರು ಮಾಡ್ಲಿಲ್ಲ. ಈಗ ಮತ್ತೆ ನಮ್ಮ ಸರ್ಕಾರ ಬಂದಿದೆ. ನಾವು ಈ K C valley H N H N ವ್ಯಾಲಿಯ ಎರಡನೇ ಘಟ್ಟ, ಎರಡನೇ ಹಂತವನ್ನು ಶುರು ಮಾಡಬೇಕಾಗಿದೆ. ಅದರಿಂದ ಹೆಚ್ಚು ಅನುಕೂಲ ರೈತರಿಗಾಗುತ್ತೆ. ಏನು ಕುಡಿಯೋ ನೀರು ಕುಡಿಯೋ ನೀರಿನ ಸಮಸ್ಯೆ ಇದೆ, ಅದಕ್ಕೆ ಎತ್ತಿನ ಹೊಳೆ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಆಗ್ಲೇ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಸ್ಟಾರ್ಟ್ ಮಾಡ್ಬೇಕಂತಿದ್ವಿ. ಆದ್ರೆ ಪರಿಸರವಾದಿಗಳಿಂದ ಹಾಗೂ ಲ್ಯಾಂಡ್ ಅಕ್ವಿಸಿಷನ್ ಫಾರ್ಮರ್ಸ್ ಸ್ವಲ್ಪ ಬೆಲೆ ಜಾಸ್ತಿ ಕೇಳ್ತಾ ಇರೋದ್ರಿಂದ, ಸುಮಾರು ಜನ ಕೋರ್ಟ್ಗೆ ಹೋಗಿರೋದ್ರಿಂದ ಅದು ಸ್ವಲ್ಪ ತಾತ್ಕಾಲಿಕವಾಗಿ ತಡೆಯಾಗಿದೆ. ನಾವು ಅದನ್ನ ರಾಷ್ಟ್ರ ಮಟ್ಟದಲ್ಲಿ ಪ್ರಯಾರಿಟಿ ಅಂತ ಹೇಳಿ, ನ್ಯಾಷನಲ್ ಪ್ರಯಾರಿಟಿ ಅಂತ ಹೇಳಿ ನಾವೇನು ಮಾಡ್ಬೇಕು ಅಂತ ಅದಾದ್ರೆ ನಮ್ಗೆ ಯಾವುದೇ ಅಡೆತಡೆಗಳು ಇರೋದಿಲ್ಲ. ಕುಡಿಯೋ ನೀರು ಒಂದು ರಾಷ್ಟ್ರೀಯ ಪ್ರಯಾರಿಟಿ ಆಗಬೇಕಾಗಿದೆ. ನೂರು ಎಕರೆ ಐನೂರು ಎಕರೆ ಜಮೀನ್ದಾರಗಳಿಲ್ಲ, ಇಲ್ಲಿ ಇರೋದೆಲ್ಲ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಸಣ್ಣ ಸಣ್ಣವ್ರಿಗೆ. ಇವರಿಗೆ ತುಂಬಾ ಲೇಬರ್, ಕಾರ್ಮಿಕರ ಕೊರತೆ ಇದೆ. ಇಲ್ಲಿ ಸುಮಾರು ಜನ ವ್ಯವಸಾಯ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಲೇಬರ್ ರೇಟ್ಸು ಬಹಳಷ್ಟು ಕಾಸ್ಟ್ಲಿ ಆಗಿರೋದ್ರಿಂದ ಎಷ್ಟೇ ಉತ್ತಮ ಬೆಳೆ ಬೆಳೆದರೂ ಕೂಡ ಲಾಭ ಕಾಣ್ತಾ ಇಲ್ಲ ಇಲ್ಲಿ. ಅದರಿಂದ ರೈತರು, ಸುಮಾರು ಜನ ರೈತರು ಮಾಡಕ್ಕಾಗದೆ ಸುಮ್ಮನೆ ಇದ್ದು ತಾವೇ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್ಗಳ ಅಡಿಯಲ್ಲಿ ಕೆಲಸಕ್ಕೆ ಹೋಗುವಂತ ಪರಿಸ್ಥಿತಿ ಇದೆ. ಹೈದರಾಬಾದು, ಡೆಲ್ಲಿ, ಇತ್ತೀಚೆಗೆ ಬೆಂಗಳೂರು ಕೂಡ ಸಿಕ್ಕಾಪಟ್ಟೆ ಕೋಚಿಂಗ್ ಸೆಂಟರ್ಸ್ನ ಸ್ಟಾರ್ಟ್ ಮಾಡಿದೆ. ಆದ್ರೆ ಅವೆಲ್ಲ ಪ್ರೈವೇಟು.
ಮೊದಲು ಅಲ್ಲಿ ಏನ್ ಟ್ಯೂಷನ್ ಫೀಸ್ ಇದೆ ಕೋಚಿಂಗ್ ಸೆಂಟರ್ಸ್ ಅದು ಜಾಸ್ತಿ ಇದೆ. ನಂತರ ಕೋಲಾರದಿಂದ ಬೆಂಗಳೂರಿಗೆ ಹೋದ್ರೆ daily up and down travel ಮಾಡೋಕ್ಕಾಗಲ್ಲ. Bank competitive exams competitive exams ಬರಿಬೇಕನ್ನೋ ಮಕ್ಕಳು ಅಪ್ ಅಂಡ್ ಡೌನ್ ಮಾಡೋಕ್ಕಾಗಲ್ಲ, ಬಹಳ ಸಮಯ ವ್ಯರ್ಥ ಆಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯೋ ಮಕ್ಕಳಿಗೆ ಒಂದೊಂದು ಗಂಟೆ ಕೂಡ ಬಹಳ ಮಹತ್ವದಾಗಿರ್ತದೆ. ಹಾಗಾಗಿ ಅವರು ಅಲ್ಲೇ ಉಳ್ಕೊಳ್ಬೇಕಾಗತ್ತೆ. ಬೆಂಗಳೂರಲ್ಲಿ ಉಳ್ಕೊಂಡು ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀಬೇಕಂದ್ರೆ ವಿಪರೀತ ಕಾಸ್ಟ್ಲಿ ಆಗ್ತಾ ಇದೆ. ಅದಕ್ಕೆ ಈ ನಡುವೆ ಇಲ್ಲಿ ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯುವಂತ ಏನು ಉತ್ಸುಕತೆ ಕಡಿಮೆ ಆಗಿದೆ. ಅದರಿಂದ ನನಗೆ ಕೋಲಾರದಲ್ಲೇ ಸರ್ಕಾರದ ವತಿಯಿಂದಾನೇ ಕೋಚಿಂಗ್ ಸೆಂಟರ್ಸ್ ತೆಗಿಬೇಕು, ಇಲ್ಲಿರೋ ಮಕ್ಕಳಿಗೆ ಸಹಕಾರಿಯಾಗಬೇಕು ಅಂತೇಳಿ ಅದೊಂದು ಆಲೋಚನೆ ಇದೆ. ಒಂದು ನೂರು ಎಕರೆಯಲ್ಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಇರುವಂತ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಕಟ್ಟಬೇಕು, ಇಂಟರ್ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಟೂರ್ನಮೆಂಟ್ಸ್ ಇಲ್ಲಿ ಆಡಿಸ್ಬೇಕು. ಆಗ ನಮ್ಮ ಪ್ರತಿಭೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಮಾನ್ಯತೆ ಸಿಗುತ್ತೆ ಅಂತ ಹೇಳಿ ನಾನು ಸ್ಪೋರ್ಟ್ಸ್ ಕೂಡ ಒಂದು ಪ್ಲಾನಿಂಗ್ ಇಟ್ಕೊಂಡಿದ್ದೀನಿ. ಕೆ ಸಿ ಎ ಅವರ ಸಹಕಾರದಿಂದ ಇಲ್ಲಿ ಒಂದು ಕ್ರಿಕೆಟ್ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂನ ಕಟ್ಟಬೇಕು. ಈಗಾಗಲೇ ನಿಮ್ಗೆ ಟಿ ನರಸೀಪುರ, ಚಿಂತಾಮಣಿ ಈ ಭಾಗದಲ್ಲಿ ಶುರು ಆಗಿದೆ. ನಾವು ಈ ಕೆ ಜಿ ಎಫ್, ಶ್ರೀನಿವಾಸಪುರ ಇಂಥ ಕಡೆನೂ ಇಂಡಸ್ಟ್ರಿಯಲ್ ಏರಿಯಾಸ್ ತೆಗೆದರೆ ಬಹಳಷ್ಟು ಮಕ್ಕಳಿಗೆ ಇಲ್ಲಿ ಪದವೀಧರರಿಗಾಗ್ಲಿ ಉದ್ಯೋಗ ಆಕಾಂಕ್ಷಿಗಳಿಗಾಗ್ಲಿ ಇಲ್ಲಿ ಉದ್ಯೋಗ, ಲಕ್ಷಾಂತರ ಉದ್ಯೋಗ ಸೃಷ್ಟಿಯಾಗುತ್ತೆ. ನಮಗೆ ಇಲ್ಲಿ ಜಾಲಪ್ಪ ಮೆಡಿಕಲ್ ಕಾಲೇಜ್ ಬಿಟ್ರೆ ಈ ಕೋಲಾರದಲ್ಲಿ ಬೇರೆ ಮೆಡಿಕಲ್ ಕಾಲೇಜ್ ಇಲ್ಲ. ಚಿಕಿತ್ಸೆಗಾಗಿ ಹಲವರು ಬೆಂಗಳೂರಿಗೆ ಪ್ರಯಾಣ ಮಾಡ್ತಾ ಇರ್ತಾರೆ. ಆದ್ರಿಂದ ನಮ್ಗೆ ಈಗ ಒಂದು ಅವಕಾಶ ಇರೋದು ಈ ಬಿ ಜಿ ಎಂ ಎಲ್ ಏನು ಜಾಗ ಇದೆ, ಏನು ಡಿಫಂಕ್ಟ್ ಹಾಸ್ಪಿಟಲ್ಸ್ ಇದೆ, ಅಲ್ಲಿ ಇನ್ನೂ ಒಂದು ಎ ಎಂ ಸಿ ಮಾದರಿ ಅಥವಾ ಇ ಎಸ್ ಐ ಏನ್ ಗುಲ್ಬರ್ಗದಲ್ಲಿ E S I medical college ಕಟ್ಟಿದ್ದಾರೆ, ಆ ಮಾದರಿ ಒಂದು ಮೆಡಿಕಲ್ ಕಾಲೇಜ್ ಕಟ್ಟಿದ್ರೆ ಬೆಂಗಳೂರಿಗೆ ಬೆಂಗಳೂರಿನ ಅವಲಂಬಿತರಾಗೋದು ಚಿಕಿತ್ಸೆಗಾಗಿ ಸ್ವಲ್ಪ ಕಡಿಮೆ ಆಗತ್ತೆ. ಮಹಿಳೆಯರಿಗೆ ಒಂದು ಪ್ರತ್ಯೇಕ ಕೋಆಪರೇಟಿವ್ ಬ್ಯಾಂಕ್ಸು, ಪ್ರತ್ಯೇಕ ಪೊಲೀಸ್ ಸ್ಟೇಷನ್ಗಳು, ಮಹಿಳಾ ಸಬಲೀಕರಣ ಸಬಲೀಕರಣಕ್ಕೆ ಬೇಕಾಗುವಂತ ಎಲ್ಲ ಎಲ್ಲ ಯೋಜನೆಗಳನ್ನು ನಾನು ತರಬೇಕು ಅಂತ ಬಯಸಿದ್ದೀನಿ. ಇನ್ನೂ ಹಲವಾರು ಕನಸುಗಳು ನನಗಿದೆ. ಕೋಲಾರದ ಜನತೆ ನನಗೆ ಅವಕಾಶ ಕೊಟ್ರೆ ಇದೆಲ್ಲ ನಾನು ಈಗೇನೇನು ಹೇಳಿದ್ದೀನಿ ಎಲ್ಲ ಮಾಡುವಂತ ಕೆಲಸ ರಾಜ್ಯ ಸರ್ಕಾರದ ಜೊತೆ ನಮ್ಗಿನ್ನೂ ನಾಲ್ಕು ವರ್ಷ ಒಂದ್ ತಿಂಗಳು ರಾಜ್ಯ ಸರ್ಕಾರ ಇದೆ, ಜೊತೆಲಿ ಕೇಂದ್ರದಲ್ಲೂ ನಮ್ಗೆ ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ ಪಕ್ಷ ನಮಗೆ ಹಲವಾರು ಯೋಜನೆಗಳು ನಾನು ಈಗೇನು ಹೇಳಿದ್ದೀನಿ. ಕೆ ಎಚ್ ಮುನಿಯಪ್ಪನವರು ಪಾಪ ಅವರೇ ಈ ರಸ್ತೆ ಅಭಿವೃದ್ಧಿ ಮಾಡಿದ್ದು, ಫೋರ್ ಲೈನ್ ಮಾಡಿದಾರಲ್ಲ ಕೆ ಎಚ್ ಮುನಿಯಪ್ಪ ತಂದ್ರು. ರೈಲ್ವೆ ಕೋಚ್ ಫ್ಯಾಕ್ಟರಿ ತರ್ಬೇಕಂತ ಹೇಳಿ ಪಾಪ ಬಹಳಷ್ಟು ಶ್ರಮ ಪಟ್ರು. ಆದ್ರೆ ಸರ್ಕಾರ ಬದಲಾದಾಗ ಅದು ನೆನೆಗುದಿಗೆ ಬಿತ್ತು, ಅದ್ರ ಬಗ್ಗೆ ಯಾರು ಮಾತಾಡಿಲ್ಲ. ಆ ರೈಲ್ ಕೋಚ್ ಫ್ಯಾಕ್ಟರಿ ತರುವಂತ ಕೆಲಸ ಮಾಡ್ತೀನಿ ನಾನು.
ಎಷ್ಟು ಸಂಸಾರ, ಎಷ್ಟು ಕಾರ್ಮಿಕರು ಬೀದಿಗೆ ಬಂದ್ರು ಅಂತ ಗೊತ್ತಾ? ಅವ್ರಿಗೆ ಎಷ್ಟು ಸರ್ಕಾರದಿಂದ ಬರ್ಬೇಕಾದ್ರೆ ಬಾಕಿ ಅನ್ನೋದು ನಿಮ್ಗೆ ಗೊತ್ತಾ? ಅವ್ರನ್ನ ಬಿ ಜಿ ಎಮ್ ಎಲ್ನ ನಾವು ರಿವೈವಲ್ ಮಾಡ್ತೀವಿ ಅಂತ ಹೇಳಿ ಅಮಾರ್ಸ್ಕೊಂಡೇ ಬಂದ್ರಲ್ಲ ಕೆ ಎಚ್ ಮುನಿಯಪ್ಪನವರು, ಅವ್ರು ಓಟ್ ಹಾಕ್ಬೇಕಾ, ಅವ್ರ ಪಕ್ಷಕ್ಕೆ ಓಟ್ ಹಾಕ್ಬೇಕಾ?
ಬಿ ಜಿ ಎಂ ಎಲ್ ಮುಚ್ಚಿದ್ದು ವಾಜಪೇಯಿ ಸರ್ಕಾರ. ಕಾರ್ಮಿಕರಿಗೆ ಐವತ್ತೆರಡು ಕೋಟಿ ಬ್ಯಾಲೆನ್ಸ್ ಇದೆ. ಅವಾಗ್ಲಿಂದ ಅದರ ಬಗ್ಗೆ ಚರ್ಚೆಗಳು ನಡೀತದೆ, ಹೋರಾಟ ನಡೀತಾನೆ ಇದೆ. ಈ ಹತ್ತು ವರ್ಷಗಳಲ್ಲಿ ಒಂದು ಅವಕಾಶ ಇತ್ತು ಬಿ ಜಿ ಎಂ ಎಲ್ನ ಪುನಶ್ಚೇತನಗೊಳಿಸೋದಕ್ಕೆ, ಆದ್ರೆ ಮಾರ್ಲಿಲ್ಲ. ಇವ್ರೇನ್ ಮಾಡ್ತಿದ್ರೆ ಅದು ಬಿಟ್ಟು ಬೇರೆ ಎಲ್ಲ ಮಾರುವಂತ ಪ್ರಯತ್ನ ನಡೀತಾ ಇದೆ. ಮುಂದೆ ನಾವು ಅದನ್ನ ಓಪನ್ ಮಾಡಿಸೋದು ಅಥವಾ ಐವತ್ತೆರಡು ಕೋಟಿ ಏನು ಪರಿಹಾರ ಅದನ್ನ ತಂದು ಕೊಡಿಸುವಂತ ಕೆಲಸ ನಾನು ಮಾಡ್ತೀನಿ.
ಅಂತ ಇವನ್ ಮೋದಿ ಸಹ ಹೇಳ್ತಾ ಇದ್ದಾರೆ ರಾಜಸ್ಥಾನದಲ್ಲಿ ನಿನ್ನೆ ಭಾಷಣ ಮಾಡ್ತಾ.
ಮೋದಿಗೆ ಬೇರೆ ಏನು ಕಾಣಲ್ವಲ್ಲ. ಪ್ರಧಾನಮಂತ್ರಿ ಕುರ್ಚಿ ಮೇಲೆ ಕೂತ್ಕೊಂಡಾಗ ಮಾತಾಡುವಂತ ಮಾತುಗಳು ಅವರು ಆಡ್ತಾ ಇಲ್ಲ. ಆ ಕುರ್ಚಿ ಇಲ್ಲದೆ ಮಾತಾಡುವಂತ ಮಾತುಗಳು ಇವತ್ತು ಮಾತಾಡ್ತಾ ಇದ್ದಾರೆ. ನೀವು ಪ್ರಧಾನಮಂತ್ರಿ ಇಡೀ ದೇಶಕ್ಕೆ, ಒಂದು ವರ್ಗಕ್ಕಲ್ಲ ಅನ್ನೋದು ಪ್ರಧಾನಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ಈಗ ಇರಿ, ಈಗ ಅಕ್ಕಿ ಕೊಡ್ತಾ ಇದೀವಿ, ಒಂದು ಧರ್ಮಕ್ಕೆ ಕೊಡ್ತಾ ಇದೀವಿ, ಗ್ಯಾರಂಟಿ ಕೊಡ್ತಾ ಇದೀವಿ, ಒಂದು ಧರ್ಮಕ್ಕೆ ಕೊಡ್ತಾ ಇದೀವಿ. ಎಲೆಕ್ಟ್ರಿಸಿಟಿ ಏನು ಇನ್ನೂರು ಯೂನಿಟ್ ಫ್ರೀ ಕೊಟ್ಟು ಒಂದು ಒಂದು ವರ್ಗಕ್ಕೆ ಕೊಡ್ತಾ ಇದೀವ. ಎಲ್ಲಾರು ತಗೊಳ್ಳಿ, ಬಿಜೆಪಿ ಅವರು ತಗೊಳ್ತಾರೆ, ಜೆ ಡಿ ಎಸ್ ಅವರು ತಗೊಳ್ತಾರೆ, ಎಲ್ಲಾರು ತಗೊಳ್ತಾರೆ. ಇದ್ರ ಬಗ್ಗೆ ಒಂದು ಕೋಮಿಗೆ ಮಾತ್ರ ಸೇರ್ತಾ ಇದೆ ಅಂತ ಹೇಳಿ ಪ್ರಧಾನಮಂತ್ರಿ ಹೇಳಿರೋದು ಖಂಡನೀಯ. ಸಿದ್ದರಾಮಯ್ಯ ಸರ್ಕಾರ ಹೋದ ಬಾರಿ ಐವತ್ತು ಸಾವಿರವರೆಗೂ ಏನು ಲೋನ್ ತಗೊಂಡು ಅದು ಬಟ್ ಮನ್ನಾ ಮಾಡ್ತು. ರೈತರ ಪರ ಅಲ್ವಾ? ಇನ್ನೂ ಹಲವಾರು ಯೋಜನೆಗಳು ರೈತರಿಗೆ ಯೋಜನೆ ಇಟ್ಕೊಂಡಿದ್ದೀವಿ.